ನಿನ್ನೆ ರಾತ್ರಿ ಮಿಸ್ಸಾಗಿ ಹಾಕಿರೋ ಒಂದು ಸ್ಟೇಟಸ್ಸು. ಛೇ, ನನ್ನ ಸೀಕ್ರೆಟ್ನ ನಾನೇ ರಿವೀಲ್ ಮಾಡ್ಕೊಳಂಗಾಗಿದೆ. ಈಗ ಒಬ್ಬೊಬ್ರದ್ದೇ ಕಾಲ್ ಬರುತ್ತೆ, ಏನು ಉತ್ತರ ಕೊಡಲಿ ಎಲ್ಲರಿಗೂ? ಅಪ್ಪ, ಅಮ್ಮ, ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲರೂ ನೋಡಿದ್ದಾರೆ ಆ ಸ್ಟೇಟಸ್ನ. ಅಯ್ಯೋ, ಯಾಕಾದರೂ ಹಾಕಿದ್ನ ಅದನ್ನು. ಛೇ, ಏನು ಮಾಡಲಿ ನಾನೀಗ, ಒಂದೂ ಗೊತ್ತಾಗ್ತಿಲ್ಲ.
ಲೇ, ಏನೇ ನೀನು ಅದನ್ನೆಲ್ಲ ಯಾಕೆ ಸ್ಟೇಟಸಿಗೆ ಹಾಕ್ದೆ? ಮುಗೀತು ನಿನ್ ಕತೆ ಲೇ, ವಾಪಸ್ ಊರಿಗೆ ಕರ್ಸ್ಕೊಳ್ತಾರ ನೋಡ್ತಿರು. ಎಲ್ಲರಿಗೂ ಗೊತ್ತಾಗಿರತ್ತೆ ನಿನ್ ಮ್ಯಾಟರ್, ಸರಿಯಾಗಿ ತಗಲಕೊಂಡೆ ನೋಡು.
ಏ, ಗೊತ್ತಾದರೆ ಗೊತ್ತಾಗಲಿ ಬಿಡು, ಇವತ್ತಲ್ಲ ನಾಳೆ ಗೊತ್ತಾಗಲೇಬೇಕಿತ್ತಲ್ಲ, ಇವತ್ತೇ ಗೊತ್ತಾಗಿದೆ. ನನಗೇನು ಅನ್ಸೋದು ನಾನು ಅದನ್ನೇ ಮಾಡೋದು. ಸುಮ್ಮನೆ ನನ್ನ ತಲೆ ತಿನ್ಬೇಡ, ಫೋನ್ ಇಡು. ಏ ಇರು ಇರು, ಮಾವ ಫೋನ್ ಮಾಡ್ತಿದ್ದಾರೆ.
ಏನಮ್ಮ ಲೈಲಾ ನೀನ್ ಮಾಡಿರೋ ಕೆಲಸ? ನಿಮ್ಮಪ್ಪ ಕಷ್ಟಪಟ್ಟು ಮಗಳು ಓದಿ ಡಾಕ್ಟ್ರೋ ಇಂಜಿನಿಯರೋ ಆಗ್ಲಿ ಅಂತ ಅಲ್ಲಿಗೆ ಕಳ್ಸಿದ್ರೆ ಹೀಗ ನೀನ್ ಮಾಡೋದು? ಥೋ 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 ಥೋ. ನಿನ್ನೆ ನಿನ್ ಸ್ಟೇಟಸ್ ನೋಡಿ ನಾನೇ ಗಾಬರಿ ಆಗ್ಬಿಟ್ಟೆ. ಹೀಗೆಲ್ಲ ಮಾಡಿದ್ರೆ ನಿನ್ ಬಗ್ಗೆ ಎಲ್ರೂ ಬಾಯಿಗೆ ಬಂದಾಗ ಮಾತಾಡಲ್ವೇನಮ್ಮ? ಆ?
ಮಾವ, ನನಗೇನು ಅನ್ಸೋದು ನಾನು ಅದನ್ನೇ ಮಾಡೋದು. ನೀವು ಈ ವಿಷಯದ ಬಗ್ಗೆ ಮಾತಾಡೋದಾದರೆ ನನಗೆ ಫೋನ್ ಮಾಡಬೇಡಿ, ಪ್ಲೀಸ್ ಫೋನ್ ಇಡಿ. ಓ
ನಮ್ಮ ಮನೆತನದ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡಿಬಿಟ್ಟೆ ನೀನು. ಇದಕ್ಕೇನಾ ನಿನ್ನ ಅಷ್ಟು ದೂರ ಓದಾಕ್ ಕಳಿಸಿದ್ದು? PUC ಮುಗಿಸಿದ ಕೂಡಲೇ ಅಪ್ಪ ಅಮ್ಮನ ಎಲ್ಲ ಮರ್ತ್ ಬಿಡ್ತಿರಲ್ಲ. ನಿನ್ನ ಮುಖ ಇನ್ ಯಾವತ್ತೂ ತೋರ್ಸ್ಲೇಬೇಡ, ಹೋಗ್. ನನ್ನ ಪಾಲಿ ನೀ ಸತ್ತೋದೆ, ಹೋಗ್.
ಅಪ್ಪ ಅಪ್ಪ ಹಂಗ. ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ ಯಾರು ಏನೇ ಹೇಳಿದ್ರು ನಾನು ಡಿಸೈಡ್ ಮಾಡಾಗಿದೆ. ನನ್ನ ಜೀವನದಲ್ಲಿ ದುಡ್ಡು ಮಾಡೋ ಕೆಲಸ ಮಾಡಲ್ಲ, ಸಮಾಜನ ದೊಡ್ಡ ಮಟ್ಟಕ್ಕೆ ಕಟ್ಟೋ ಕೆಲಸ ಮಾಡ್ತೀನಿ. ವಾಟ್ಸಪ್ ಸ್ಟೇಟಸಲ್ಲಿ ಇದ್ದಿದ್ದು ಒಂದೇ, ನನ್ನ ಮನಸ್ಸಲ್ಲಿ ಇರೋದು ಒಂದೇ. ನಾನು ಟೀಚರ್ ಆಗಬೇಕು, ಹಾಗೆ ಆಗ್ತೀನಿ.